ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಈಗ ವಾರ್ಷಿಕ ಯಾವತ್ತು ಮುಜರಾಯಿ ಇಲಾಖೆಯಿಂದ 50 ಲಕ್ಷ 60 ಲಕ್ಷ ಬರ್ತಾ ಇತ್ತು. ಆದರೆ ನಮ್ಮ ಸರ್ಕಾರ ಬಂದು ನಾನು ಇಲ್ಲಿ ಶಾಸಕನಾಗಿದ್ದ ನಂತರ ಮಾನ್ಯ DK Shivakumar ಅವರು ನೀರಾವರಿ ಮತ್ತು ಇರಿಗೇಷನ್ ಮಿನಿಸ್ಟರ್ ಆದ್ಮೇಲೆ ಮೇಜರ್ ಇರಿಗೇಷನ್ ಮಂತ್ರಿಗಳಾಗಿ ಕಾವೇರಿ ನೀರಾವರಿ ನಿಗಮದಿಂದ 2 ಕೋಟಿ ರೂಪಾಯಿಯನ್ನ ಕೊಡ್ತಾ ಇದ್ದಾರೆ ಈ ಆಚರಣೆ. ಅದನ್ನ ನಾವು ವಿವಿಧ ಕಾಮಗಾರಿಗಳಿಗೆ ಬಳಸ್ಕೊಂಡಿದ್ದೀವಿ. ಇವತ್ತು ತಾವು ಅಲ್ಲಿ ತ್ರಿವೇಣಿ ಸಂಗಮದಲ್ಲಿರುವಂಥ ಪಾರ್ಕ್ ಇರ್ಬೋದು, ಇವಾಗ ಆ ಕಡೆ ಇರುವ ನಾವು ಈಗ ಪಿಂಡ ಪ್ರದಾನ ಮಾಡುವಂತ ಜಾಗ ಇರ್ಬೋದು, ಮೇಲ್ಗಡೆ ತಲಕಾವೇರಿ ದೇವಸ್ಥಾನದಲ್ಲಾಗಿರುವಂತ ಅಭಿವೃದ್ಧಿ ಕಾಮಗಾರಿ ಇರ್ಬೋದು, ಇದಕ್ಕೆ ಬಳಸಿಕೊಂಡು ಮತ್ತು ಲೈಟಿಂಗು, ಹೂವ ಇದೆಲ್ಲ ಈಗಾಗಲೇ ಟೆಂಡರ್ ಆಗಿ ಎಲ್ಲ ಸಿದ್ಧತೆ ಕೂಡ ಆಗಿದೆ. ಇವತ್ತು 17ನೇ ತಾರೀಕು ನಾಳೆ ಬಂದರೂ ಕೂಡ ತಯಾರಾಗಿದೆ ಕಾರ್ಯಕ್ರಮ ವಿಜೃಂಭಣೆ ನಡೀತದೆ. ವೇದಿಕೆಯನ್ನು ಕೂಡ ಇಟ್ಟು ಸೃಷ್ಟಿ ಮಾಡಿದ್ದೀವಿ. ಅಲ್ಲಿ ಎಲ್ಲರಿಗೂ ಅರೆ ಭಾಷೆಗೌಡ ಅಕಾಡೆಮಿ ಅವರಿಗೆ, ಕೊಡವ ಭಾಷಾ ಅಕಾಡೆಮಿ ಅವರಿಗೆ ಎಲ್ಲರಿಗೂ ಕೂಡ ನಾವು ಆಮಂತ್ರಣವನ್ನು ಕೊಟ್ಟು ನೀವು ಬಂದು ಕಲಾ ಪ್ರದರ್ಶನವನ್ನ ಮಾಡಿ ಇಲ್ಲಿಯ ಸಂಸ್ಕೃತಿಯನ್ನ ಬಿಂಬಿಸುವಂಥದ್ದು. ಅಲ್ಲೇನು ಈ ಶಬ್ದದ ಸಮಸ್ಯೆ ಕಾವೇರಿ ಸಂಕ್ರಮಣದಲ್ಲಿ ಇಲ್ಲ, ಆದ್ರೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿದ್ದೀವಿ. ಮತ್ತೆ ಸುಗಮವಾಗಿ ಇಲ್ಲಿ ಪಾದಚಾರಿಗಳು ಯಾರು ಅಲ್ಲಿ ನಡೆನಲ್ಲಿ ಹೋಗ್ತಾರೆ ಅವ್ರಿಗೆ, ಮತ್ತೆ ಅದೇ ಸಂದರ್ಭದಲ್ಲಿ ಈ ಸತಿ ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಯಾವ ಕಾರಣಕ್ಕೂ ವಾಹನ ಸಂಚಾರಕ್ಕೆ ಅಡ್ಡ ಆಗ್ಬಾರ್ದು. ಯಾಕಂದ್ರೆ ವೃದ್ಧರು ಇರ್ತಾರೆ, ಕಾಯಿಲೆ ಬಂದಿರೋರು ಇರ್ತಾರೆ, ನಡೆಯಕ್ಕಾಗದೇ ಇರೋರು ಇರ್ತಾರೆ, ವಿಶೇಷ ಚೇತನರು ಇರ್ತಾರೆ, ಅವರೆಲ್ಲರೂ ಕೂಡ ತಾಯಿಯ ದರ್ಶನ ಮಾಡುವಂತ ಅವಕಾಶ ದೊರಕಬೇಕು. ಬರೀ ನಡ್ಕೊಂಡು ಹೋಗೋರು ಮಾತ್ರ ಅಲ್ಲ, ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಡಿ, ಯಾರು ಅಡ್ಡ ಪಡಿಸ್ಬಾರ್ದು, ಶಿಸ್ತು ಕ್ರಮ ಆಗಬೇಕು ಅಂತೇಳಿ ಮೊನ್ನೆ ನಾವು ಮಾನ್ಯ ಸಚಿವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಎಲ್ಲ ನಿರ್ದೇಶನ ಕೊಟ್ಟಿದ್ವಿ. ಬಸ್ ಸಂಚಾರ 25 ಬಸ್ ಮಾಡಿದ್ವಿ, ಯಾಕಂದ್ರೆ ಮಧ್ಯಾಹ್ನ ಇರ್ತದೆ. ಭಾಗಮಂಡಲದಿಂದ ತಲಕಾವೇರಿಗೆ ಬಸ್ ಸಂಚಾರ ಉಚಿತವಾಗಿ, ಪ್ರಯಾಣಿಕರಿಗೆ ಉಚಿತ. ಹೋದ್ ಸತಿ ಉಚಿತ ಬಸ್ ಅಂದ್ರೆ ಬಸ್ಸಿಗೆ ದುಡ್ಡು ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಬಸ್ಸು ಗಾಳಿನಲ್ಲಿ ಹೋಗ್ತದ, ಬಸ್ಸಿಗೆ ಡೀಸೆಲ್ ಹಾಕ್ಬೇಕಲ್ಲ, ಡೀಸೆಲ್ ಖರ್ಚಾಗುತ್ತಲ್ಲ. ಬಸ್ ಉಚಿತವಾಗಿ ಓಡೋದಿಲ್ಲ, ಸ್ಪಷ್ಟಪಡಿಸ್ತಾ ಇದ್ವಿ. ಬಸ್ನಲ್ಲಿ ಪ್ರಯಾಣ ಉಚಿತ, ಪ್ರಯಾಣಿಕರಿಗೆ ಟಿಕೆಟ್ ಇರೋದಿಲ್ಲ. ಸೊ ಬಸ್ ಓಡಾಡೋದಕ್ಕೆ KSRTCಗೆ ನಮಗೆ ಬರುವಂತ ಹಣದಿಂದ ದುಡ್ಡನ್ನ ಭರ್ತಿ ಮಾಡ್ಲೇಬೇಕು. ಕಿಲೋಮೀಟರ್ಗೆ ಇಷ್ಟು ಅಂತ ಅವ್ರು ಇರ್ತದೆ, ಅದು ನಾವು ಕೊಡ್ತೀವಿ. ಯಾಕಂದ್ರೆ ಅವ್ರು ಡ್ರೈವರ್ ಸಂಬಳ ಕೊಡ್ಬೇಕು, ಡೀಸೆಲ್ ಹಾಕ್ಸ್ಬೇಕು, ಮೇಂಟೈನ್ ಮಾಡ್ಬೇಕು, ಇದೆಲ್ಲ ಇರ್ತದೆ. ಮತ್ತೆ ಬೇರೆ ಕಡೆಗೆ ವಾಹನ ಹೋಗೋದಿಲ್ಲ, ಅಲ್ಲಿ ಅವ್ರ ನಷ್ಟ ಆಗ್ತದೆ. ಅದರಿಂದ ಅವರು ಒಂದು ಫಿಕ್ಸ್ಡ್ ದರ ಇಟ್ಟಿರ್ತಾರೆ, ಅದ್ರ ಪ್ರಕಾರ ಹಣವನ್ನು ಕೊಟ್ಟು ಯಾರು ಪ್ರಯಾಣ ಮಾಡ್ತಾರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಟಿಕೆಟ್ ಇರೋದಿಲ್ಲ, ದರ ಇರೋದಿಲ್ಲ. ಅದನ್ನ ನಾವು ಹಬ್ಬದ ದಿವಸ ಮತ್ತೆ 2 ದಿವಸ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಈ ಸತಿ ಒಂದು ವಿಶೇಷ ಘೋಷಣೆಯನ್ನು ಕೂಡ ಮಾಡಿದ್ವಿ. ಇಡೀ ಜಿಲ್ಲೆಯಲ್ಲಿ ಅವತ್ತು ಮದ್ಯ ವ್ಯಾಪಾರ ಇರೋದಿಲ್ಲ.
ಓಕೆ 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 ತಿರ್ತು.
ಇಡೀ ದಿವಸ. ಅದು ಯಾವತ್ತೂ ಕೂಡ ಆಗಿರ್ಲಿಲ್ಲ. ಅಲ್ಲಿ ಕೆಲವು ಸ್ಥಳೀಯರು, ಹಿರಿಯರು ಆ ಮನವಿಯನ್ನ ಮಾಡಿದ್ರು, ಮಾಡ್ಬಿಡಿ ಅಂತ ಹೇಳುವಂಥದ್ದನ್ನ. ಆಯ್ತು ಮಾಡೋಣ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಇಲಾಖೆಯ ಸಚಿವರಾದಂಥ ಅವ್ರಿಗೂ ಕೂಡ ಅವತ್ತಲ್ಲೇ ಫೋನಲ್ಲಿ ನಾನು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಮಾತಾಡಿದ್ವಿ. ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಸೊ 17ನೇ ತಾರೀಕು ಎಲ್ಲೂ ಮದ್ಯ ವ್ಯಾಪಾರ ಇರೋದಿಲ್ಲ. ಮತ್ತು ಅಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಂಸ ವ್ಯಾಪಾರ ಕೂಡ ಇರೋದಿಲ್ಲ. ಇಡೀ ಜಿಲ್ಲೆಗೆ ಮಾಡಿ ಅಂತ ಅದನ್ನು ಹೇಳಿದೆ. ಅದಕ್ಕೆ ಕಾನೂನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮದ್ಯ ವ್ಯಾಪಾರಕ್ಕೆ ಎಕ್ಸೈಸ್ ಆಕ್ಟ್ ಇದೆ. It's a regulated licensed product, ನಾವೇನ್ ಬೇಕಾದ್ರೆ ಮಾಡ್ಬೋದು. ಆದ್ರೆ ಖಂಡಿತವಾಗಿ ಮಾಂಸ ವ್ಯಾಪಾರಕ್ಕೆ ಯಾವುದೇ ರೆಗ್ಯುಲೇಷನ್ ಇಲ್ಲ. ನೀವು ಇವತ್ತು ಮಾಂಸ ತಿನ್ಬೇಡಿ ಅಂತ ನಾನು ಹೇಳಕ್ ಬರುತ್ತೆ. ಅದರಿಂದ ಅದು ಮಾಡಕ್ ಬರೋದಿಲ್ಲ. ಆದ್ರೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡೋಣ. ಆದ್ರೆ ಎಲ್ಲರಲ್ಲೂ ಮನವಿ ಮಾಡ್ತೀನಿ, ಅವತ್ತೊಂದು ಪುಣ್ಯದ ಒಂದು ಧಾರ್ಮಿಕ ಶ್ರದ್ಧೆಯಿಂದ ಆಚರಣೆ ಮಾಡುವಂತ ದಿನ, ಅದನ್ನ ಅದೇ ರೀತಿ ತಾವೆಲ್ಲರೂ ಕೂಡ ಮಾಡಿ ಅಂತ ನಾವು ಮನವಿಯನ್ನು ಮಾಡೋಣ ಮತ್ತೆ ಅರಿವಿಕೆಯನ್ನು ಮೂಡಿಸುವಂತ ಕೆಲಸವನ್ನು ಮಾಡೋಣ ಅಂತ ಹೇಳುವಂಥದ್ದು ಹೇಳಿದ್ವಿ. ಎಲ್ಲ ರೀತಿಯಾದಂತ ಸಿದ್ಧತೆ ಪೂರ್ಣವಾಗಿ ನಾವು ತಯಾರಾಗಿದ್ದೀವಿ ಈಗಲೇ.
ನಿಜವಾಗ್ಲೂ, ಯಾಕೆಂತಂದ್ರೆ ಬಹುಶಃ ತಲಕಾವೇರಿ ಮತ್ತು ಭಾಗಮಂಡಲ ಅದರ ಅಭಿವೃದ್ಧಿ ಕಾಣಲಿಕ್ಕೆ ಎಷ್ಟೋ ವರ್ಷಗಳಿಂದ ಹಾಗೆ ನಿಂತಂತ ಕಾಮಗಾರಿಗಳು, ಉಳಿದೋಗಿರುವಂತ ಕಾಮಗಾರಿಗಳು, ಅಲ್ಲಿ ಅವ್ಯವಸ್ಥೆ ಆಗರನೇ ಆಗಿತ್ತು ನಮ್ಮ ತಮ್ಮ ಒಂದು ಅವಧಿಯಲ್ಲಿ.
ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಮುಜರಾಯಿ ಇಲಾಖೆಯಿಂದ ದುಡ್ಡು ಬರ್ತಾ ಇತ್ತು, ಸಣ್ಣ ಪ್ರಮಾಣದ ದೊಡ್ಡ ದುಡ್ಡು ಬರ್ತಾ ಇತ್ತು ಅಂತ ನಾನು ಹೇಳೋದಿಲ್ಲ. 40 ಲಕ್ಷ, 30 ಲಕ್ಷ, ಹಾಗೆ ಕೊನೆಯದಾಗಿ ಒಂದು 50 ಲಕ್ಷ ಬಂದಿರ್ಬೇಕು ಅದರಲ್ಲಿ ನಮ್ಮ ಸರ್ಕಾರ ಬರೋಕ್ಕಿಂತ ಮೊದಲು. ಆ 50 ಲಕ್ಷವನ್ನ ಪಂಚಾಯತಿ ಕೊಟ್ಬಿಡೋರು. ಪಂಚಾಯತಿಯಿಂದ ಅವ್ರೇನ್ ಮಾಡಿದ್ದಾರೆ, ಅಂಗಡಿ ಕಟ್ಟಿದ್ದಾರೆ.
ಪಂಚಾಯತಿ.
ಅಂಗಡಿ ಕಟ್ಟಿ ಪಂಚಾಯತಿಗೆ ಆದಾಯ ಬರೋಂಗ್ ಮಾಡಿದ್ದಾರೆ. ನಾನೇನು ಪಂಚಾಯತಿ ಅವ್ರ ಮೇಲೆ ದೂರ್ತಾ ಇಲ್ಲ.
ಎಸ್ ಎಸ್
ಆದ್ರೆ ಅದು ಹಣ ಇರುವಂತದ್ದು ದೇವಸ್ಥಾನಗಳಿಗೆ, ಮುಜರಾಯಿ ಇಲಾಖೆಯಿಂದ ಬಂದಿರುವಂತದ್ದು, ಆ ಕಾರ್ಯಕ್ರಮಕ್ಕೆ ಬಳಸಬೇಕೇ ಹೊರತು ಪಂಚಾಯತಿ ತಮ್ಮ ಆಸ್ತಿ ಕಟ್ಕೊಳೋದಕ್ಕೆ ಅಲ್ವಾ ಅಂತ ನನ್ನ ಭಾವನೆ. ಆದ್ರೂ ಪಂಚಾಯತ್ನವ್ರಿಗೂ ಆದಾಯ ಬರಬೇಕು, ಪಂಚಾಯತಿ ಅವರು ಕೂಡ ಅಲ್ಲಿ ಇದು ಈ ಸಂದರ್ಭದಲ್ಲೇ ಅವ್ರಿಗೂ ಸ್ವಲ್ಪ ಆದಾಯ ಬರುವಂತದ್ದು. ಅದಕ್ಕೆ ಎರಡನ್ನೂ ಸಮತೋಲನೆ ಮಾಡ್ಕೊಂಡು ಮಾಡಿ ಅಂತೇಳಿ ಅವರ ಅಧ್ಯಕ್ಷರು, ಅಲ್ಲಿ ಸದಸ್ಯರೆಲ್ಲ ಮೊನ್ನೆ ಮನವಿಯನ್ನು ಮಾಡಿದ್ರು. ಅದರಿಂದ ಪಂಚಾಯತಿಗೂ ಕೂಡ ಯಾವ ರೀತಿ ನಾವು ಸಹಾಯ ಮಾಡ್ಬೋದು ಅಂತೇಳಿ ನೋಡಿ ಮಾಡ್ತೀವಿ. ಆದ್ರೆ ಹಣವನ್ನ ಬಹು ಹೆಚ್ಚಾಗಿ ಅಥವಾ ಪೂರ್ಣವಾಗಿ ಕಾವೇರಿ ಸಂಕ್ರಮಣಕ್ಕೆ, ತಾಯಿ ಕಾವೇರಿಯ ತಲಕಾವೇರಿಗೆ ಮತ್ತು ಭಗಂಡೇಶ್ವರ ದೇವಸ್ಥಾನ, ಭಾಗಮಂಡಲ ಪುಣ್ಯಕ್ಷೇತ್ರಕ್ಕೆ ಇದಕ್ಕೆ ಬಳಸಬೇಕು ಅಂತ ಹೇಳುವಂಥದ್ದು ನನ್ನ ಉದ್ದೇಶ.